ಅಂಜನದಿಂದ ಲಕ್ಕಿ ನಂಬರ್ ಬೋರ್ ಪಾಯಿಂಟ್ ಕಳುವಾಗಿರೋ ವಸ್ತುಗಳು ಇವುಗಳೆಲ್ಲವನ್ನು ನೋಡಬಹುದು ನಿಮಗೆ ಯಾರಾದರೂ ಮಾಟಮಂತ್ರವನ್ನು ಮಾಡಿದರೂ ಸಹ ಈ ಅಂಜನದಿಂದ ನೋಡಿ ಹೇಳಬಹುದು ಈ ಅಂಜನವನ್ನು ಈ ಅಂಜನವನ್ನು ಕಸ್ತೂರಿ ಗೋರಜನ ಹುಣಗು ಅಂಕೋಲೆ ಬೇರು ಹಾಗೂ ಕರಿ ಉಮ್ಮೆತ್ತಿನ ಬೇರಿನಿಂದ ತಯಾರು ಮಾಡಿದ್ದೇವೆ ಈ ಅಂಜನವನ್ನು ಈ ಅಂಜನದಿಂದ ಎಲ್ಲವನ್ನು ನೋಡಬಹುದು ಈ ಅಂಜನದಲ್ಲಿ ಲಕ್ಕಿ ನಂಬರ್ ಬೋರ್ ಪಾಯಿಂಟ್ ಕಳುವಾಗಿರುವ ವಸ್ತುಗಳು ಹಾಗೂ ಮಂತ್ರ ಏನೇ ಮಾಡಿಸಿದ್ರೂ ಸಹ ಈ ಅಂಜನದಿಂದ